ಬಹುಶಃ ನಮಗೆಲ್ಲ ಒಂದು ಆಘಾತಕಾರಿ ಸಂಗತಿ ಇವತ್ತು ಬೆಳಿಗ್ಗೆ ಗೊತ್ತಾಯ್ತು. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು ಮತ್ತು ಎನ್ ಸಿ ಪಿಯ ಮುಖಂಡರಾಗಿರ್ತಕ್ಕಂಥ ಮತ್ತು ಎನ್ ಡಿ ಎ ಪಾರ್ಟ್ನರ್ ಆಗಿರ್ತಕ್ಕಂಥ ಅಜಿತ್ ಪವಾರ್ ಅವರು ಒಂದು ಖಾಸಗಿ ವಿಮಾನ ಅಪಘಾತದಲ್ಲಿ ನಮ್ಮನ್ನೆಲ್ಲ ಅಗಲಿದ್ರು ಅನ್ನುವಂಥದ್ದು ಅತ್ಯಂತ ದುರ್ದೈವದ ಸಂಗತಿ. ಹೀಗಾಗಿ ಅಜಿತ್ ಪವಾರ್ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವರ ಕುಟುಂಬ ಮತ್ತು ಅವರ ಪಕ್ಷದ ಕಾರ್ಯಕರ್ತರಿಗೆ ಅವರ ಅಗಲಿಕೆಯ ನೋವನ್ನ ಭರಿಸ್ತಕ್ಕಂಥ ಶಕ್ತಿಯನ್ನ ಭಗವಂತ ಕರುಣಿಸಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಈ ಪತ್ರಿಕಾಗೋಷ್ಠಿಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಈಗಾಗಲೇ ಗೊತ್ತಿರುವಂತೆ ರಾಜ್ಯದ ಕಾಂಗ್ರೆಸ್ ಪಾರ್ಟಿ ಒಂದು ಆಡಳಿತಾರೂಢ ಪಾರ್ಟಿಯಾಗಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ರೂ ಕೂಡ ಮುಖ್ಯಮಂತ್ರಿಯ ಕುರ್ಚಿಯ ಅಭದ್ರತೆ ಕಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅದನ್ನ ಮರೆಮಾಚಲಿಕ್ಕೆ ಇವತ್ತು ಅವರು ಕೇಂದ್ರ ಸರ್ಕಾರ ಇತ್ತೀಚೆಗೆ ಚಳಿಗಾಲದ ಅಧಿವೇಶನ ಜಾರಿಗೆ ತಂದಿರತಕ್ಕಂಥ ವಿ ಬಿ ಜಿ ರಾಮ್ಜಿ ಅಂತಕ್ಕಂಥ ಮಸೂದೆಯನ್ನ ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಬಹುಶಃ ಕಾಲ ಕಾಲಕ್ಕೆ ಈ ರೀತಿಯಾದಂತಹ ಮಸೂದೆಗಳು ಬದಲಾವಣೆ ಆಗಿರುವಂತದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ, ಬಹಳಷ್ಟು ಸಲ ಈ ರೀತಿಯಾದಂತಹ ಮಸೂದೆಗಳು ಬದಲಾವಣೆ ಆಗಿದಾವೆ. ಯಾವ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ ಅಂತಿತ್ತು ಹೆಸರು. ಮೂರು ವರ್ಷ ಹೋದ ನಂತರ ಬಹಳಷ್ಟು ಬದಲಾವಣೆಗಳದು ಕಾನೂನಿನಲ್ಲಿ. ಹೀಗಾಗಿ ಅದಾದ್ಮೇಲೆ ಎಂಬತ್ ಮೂರರಲ್ಲಿ ಭೂರಹಿತ ಉದ್ಯೋಗ ಖಾತ್ರಿ ಅಂತ ಬಂತು. ಅದಾದ್ಮೇಲೆ ಎಂಬತ್ತೊಂಬತ್ತರಲ್ಲಿ ಜವಾಹರ್ ರೋಜ್ಗಾರ್ ಯೋಜನೆ ಅಂತ ಇತ್ತು. ತಾವೆಲ್ಲ ಹೆಸರು ಕೇಳಿದ್ರಿ ಅಂತ ನಾನು ಭಾವಿಸ್ತೀನಿ ಇವೆಲ್ಲ ಹೆಸರುಗಳು. ತೊಂಬತ್ ಮೂರರಲ್ಲಿ ಉದ್ಯೋಗ ಭರವಸೆ ಯೋಜನೆ ಅಂತ ಆಯ್ತದ ಇದೇ ಕಾನೂನು. ಅದಾದ್ಮೇಲೆ ತೊಂಬತ್ತೊಂಬತ್ತರಲ್ಲಿ ಸ್ವರ್ಣ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಅಂತ ಆಯ್ತು. ಎರಡ್ ಸಾವಿರದ ಐದರಲ್ಲಿ ಇವರೇ ಕೇವಲ ನರೇಗಾ ಅಂತ ಮಾಡಿದ್ರು, ಅಂದ್ರೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಕಾಯ್ದೆ ಅಂತ ಮಾಡಿದ್ರು. ಯಾವಾಗ ಎರಡ್ ಸಾವಿರದ ಒಂಬತ್ತಕ್ಕೆ ಅವ್ರಿಗೆ ಚುನಾವಣೆ ಹೋಗೋದು ನೆನಪಾತು, ಅವಾಗ ಮಹಾತ್ಮ ಗಾಂಧಿ ಹೆಸರನ್ನ ಸೇರಿಸಿದ್ರು ನರೇಗಾ. ಮಹಾತ್ಮ ಗಾಂಧಿ ಅಂದ್ರೆ ಮನ್ನರೇಗಾ ಅಂತ ಮಾಡಿದ್ರು, ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಮಾಡಿದ್ರು. ಅಂದ್ರೆ ಕಾಲ ಕಾಲಕ್ಕೆ ಏನೇನ್ ಬದಲಾವಣೆ ಆಗ್ತಾವ, ಆ ಬದಲಾವಣೆಗೆ ಸಂಬಂಧಪಟ್ಟಂತೆ ಪಾರ್ಲಿಮೆಂಟ್ ನಲ್ಲಿ ಚರ್ಚೆ ಆಗ್ತದೆ. ಚರ್ಚೆ ಆದ ನಂತರ ಅದಕ್ಕೆ ಪೂರಕವಾದಂತ ಹೆಸರನ್ನ ಇಡುವಂತ ಪದ್ಧತಿ ಮೊದಲಿಂದ ಬಂದದೆ. ಹೀಗಾಗಿ ಈಗ ಬದಲಾವಣೆ ಆಗಿರುವಂತದ್ದಲ್ಲ. ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ವಿರುದ್ಧ ಅಪಪ್ರಚಾರ ಮಾಡುವಂತದ್ದು ಏನಂದ್ರ, ಇಲ್ಲ ಮಹಾತ್ಮ ಗಾಂಧಿ ಹೆಸರು ತೆಗೆದು ಬಿಟ್ರು, ಬಹಳ ಘೋರ ಅನ್ಯಾಯ ಮಾಡಿದ್ರು ಅನ್ನುವಂಥದ್ದು ಒಂದು. ಎರಡನೇದು, ಬಡವರ ಹಕ್ಕನ್ನ ಕಿತ್ಕೊಂಡ್ರು, ಬಡವರಿಗೆ ಅನ್ಯಾಯ ಮಾಡಿದ್ರು ಅನ್ನುವಂಥದ್ದು ಎರಡು, ಪಂಚಾಯಿತಿ ಹಕ್ಕುಗಳನ್ನ ಕಡಿಮೆ ಮಾಡಿದ್ರು ಅನ್ನುವಂಥದ್ದು ಮೂರು, ಆರ್ಥಿಕ ತೊಂದರೆ ಆಗ್ತದೆ ಅನ್ನುವಂಥದ್ದು. ಈ ರೀತಿ ಆರೋಪ ಮಾಡ್ತಾ ಮಿಥ್ಯಾರೋಪವನ್ನು ಅವ್ರು ಮಾಡ್ತಾ ಇದ್ದಾರೆ. ನಾನು ತಮ್ಮ ಮೂಲಕ ಕಾಂಗ್ರೆಸ್ಸಿನ ಮುಖಂಡರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆಯನ್ನ ಮಂಡನೆ ಮಾಡಿದಾಗ ನೀವು ಯಾರೂ ಇದರ ಚರ್ಚೆನೆ ಮಾಡ್ಲಿಲ್ಲ, ಓಡಿ ಹೋದ್ರಿ ಹೊರಗಡೆ. ನಿಮ್ಗೆ ಏನೇನ್ ತೊಂದರೆ ಇತ್ತು ಅಲ್ಲಿ ಚರ್ಚೆ ಮಾಡಿ ಅದನ್ನ ಬದಲಾವಣೆ ಮಾಡಕ್ ಅವಕಾಶ ಇತ್ತು, ಅದನ್ನ ಮಾಡ್ಲಿಲ್ಲ. ಇವತ್ತು ಜನರ ಎದುರುಗಡೆ ಬಂದು ನೀವು ಕೇಳ್ತಾ ಇದ್ರಲ್ಲ, ನಾನ್ ನಿಮ್ಗೆ ಕೇಳಲಿಕ್ಕೆ ಬಯಸ್ತೇನೆ, ಮಹಾತ್ಮ ಗಾಂಧಿ ಹೆಸರು ಯಾವಾಗ ನೆನಪಾಯ್ತು? ನಿಮ್ದೇ ಸರ್ಕಾರ ಸಿದ್ದರಾಮಯ್ಯನವರೇ, ನಿಮ್ದೇ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನೀವು ಆ ಕ್ಯಾಂಟೀನ್ಗಳಿಗೆ ಇಂದಿರಾ ಕ್ಯಾಂಟೀನ್ ಅಂತ ಹೆಸರಿಟ್ರಿ. ಅವಾಗ ನಿಮ್ಗೆ ಯಾಕೆ ಮಹಾತ್ಮ ಗಾಂಧಿ ಹೆಸರು ನೆನಪಾಗ್ಲಿಲ್ಲ? ಈಗ ನೀವು ಯಾವ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತರ್ತೇನೆ ಅಂತ ಹೇಳಿದ್ರಿ, ಮೂವತ್ತು ತಿಂಗಳಿಂದ ನೀವು ಹನ್ನೊಂದು ತಿಂಗಳು ಮಾತ್ರ ಐದು ಕೆಜಿ ಮಾತ್ರ ಕೊಡ್ಲಿಕ್ಕೆ ನಿಮ್ ಕಡೆಯಿಂದ ಆಗಿದೆ. ಹತ್ತು ಕೆಜಿ ಕೊಡ್ತು ಅಂತ ಹೇಳಿದ್ರೆ ಐದೇ ಕೆಜಿ ಕೊಡ್ತಾ ಇದ್ರಿ, ಅದು ಹನ್ನೊಂದು ತಿಂಗಳು ಮಾತ್ರ ಕೊಟ್ಟಿದ್ರಿ ರೆಕಾರ್ಡ್ ಪ್ರಕಾರ, ಎಲ್ಲೂ ಕೊಡ್ಲಿಕ್ಕೆ ಆಗಿಲ್ಲ ನಿಮ್ಗೆ. ಆ ಯೋಜನೆನೂ ಈಗ ಬದಲಾಯಿಸಿ ನೀವು ಇಂದಿರಾ ಕಿಟ್ ಕೊಡ್ತೀವಿ ಅಂತ ಹೊಂಟ್ರಿ. ಆ ಇಂದಿರಾ ಕಿಟ್ ಯಾಕೆ ನೀವು ಮಹಾತ್ಮ ಗಾಂಧಿ ಹೆಸರು ಇಡ್ತಾ ಇಲ್ಲ? ಈ ದೇಶದೊಳಗ ಹತ್ತತ್ರ ಮುನ್ನೂರ ಅರವತ್ತೈದು ಸಂಸ್ಥೆಗಳಿಗೆ ನಕಲಿ ಗಾಂಧಿಗಳ ಹೆಸರು ಇಟ್ಟಿದ್ದಾರೆ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ನೆಹರು ಪರಿವಾರದ ಹೆಸರು ಇಟ್ಟಿದ್ದಾರೆ. ಯೂನಿವರ್ಸಿಟಿಗಳಿಗೆ, ಗಾರ್ಡನ್ಗಳಿಗೆ, ರಸ್ತೆಗಳಿಗೆ, ಬ್ರಿಡ್ಜ್ಗಳಿಗೆ, ವಿಮಾನ ನಿಲ್ದಾಣಗಳಿಗೆ, ಆಸ್ಪತ್ರೆಗಳಿಗೆ, ಸ್ಟೇಡಿಯಂಗಳಿಗೆ, ಈ ರೀತಿ ಬೇರೆ ಬೇರೆ ಇದಕ್ಕೆಲ್ಲ ಸುಮಾರು ಮುನ್ನೂರ ಅರವತ್ತೈದಕ್ಕಿಂತ ಹೆಚ್ಚು ಹೆಸರಿಡುವಾಗ ನಿಮ್ಗೆ ಮಹಾತ್ಮ ಗಾಂಧಿ ಹೆಸರು ಹೆಸರು ನೆನಪಾಗಲಿಲ್ಲ, ಈಗ ನಿಮ್ಗೆ ಹೆಸರು ನೆನಪಾಗ್ತಾ ಇದೆ. ಬಹುಶಃ ನನಗನ್ನಿಸ್ತದ ಮಹಾತ್ಮ ಗಾಂಧಿ ಅವ್ರಿಗೆ ಏನ್ರ ಇದ್ದಿದ್ರ ನಾವು ರಾಮನ ಹೆಸರು ಇಟ್ಟಿದ್ದು ಅವ್ರು ಸ್ವಾಗತ ಮಾಡ್ತಿದ್ರು ಅಂತ ಅನಿಸ್ತದ ನನಗೆ. ಯಾಕಂದ್ರೆ ಅವ್ರು ರಾಮನ ಭಕ್ತರು, ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಅಂತ ಹೇಳಿದವರು. ಹೀಗಾಗಿ ಬಹುಶಃ ಅವ್ರು ಸ್ವಾಗತ ಮಾಡ್ತಾ ಇದ್ರು. ಮಹಾತ್ಮ ಗಾಂಧಿ ಅವ್ರು ಹೇಳಿದ ಇನ್ನೊಂದು ಹೆಸರುನು ಇನ್ನೊಂದು ವಿಚಾರನು ನಾನು ನಿಮ್ಮ ಮೂಲಕ ಕಾಂಗ್ರೆಸ್ನವ್ರನ್ನ ಕೇಳಲಿಕ್ಕೆ ಬಯಸ್ತೇನೆ. ಯಾವ ಸ್ವಾತಂತ್ರ್ಯ ಹೋರಾಟದ ಸಲುವಾಗಿ ಕಟ್ಟಿದಂತ ಕಾಂಗ್ರೆಸ್ ಪಾರ್ಟಿಯನ್ನ ರಾಜಕೀಯ ಉದ್ದೇಶಕ್ಕಾಗಿ ಬಳಸಬೇಡ್ರಿ, ಅದನ್ನ ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರು, ಅದನ್ನ ಮಾಡ್ಲಿಲ್ಲ. ಬದಲಾಗಿ ನೀವು ಕಾಂಗ್ರೆಸ್ ಪಾರ್ಟಿಯನ್ನು ಒಂದು ಪೊಲಿಟಿಕಲ್ ಪಾರ್ಟಿ ಮಾಡ್ಕೊಂಡ್ಬಿಟ್ರಿ, ಅದಷ್ಟ ಮಾಡ್ಲಿಲ್ಲ. ಇಂದಿರಾ ಗಾಂಧಿಗೂ ರಾಜೀವ್ ಗಾಂಧಿಗೂ ಸಂಬಂಧ ಇಲ್ಲದಂತ ಗಾಂಧಿ ಪರಿವಾರಕ್ಕೆ ಅವ್ರಿಗೆ ಏನೂ ಸಂಬಂಧ ಇಲ್ಲ, ಆದ್ರೆ ಗಾಂಧಿ ಹೆಸರನ್ನ ನೀವು ಇಟ್ಕೊಂಡ್ಬಿಟ್ರಿ. ಹೀಗಾಗಿ ಗಾಂಧಿ ಹೆಸರನ್ನ ದುರುಪಯೋಗ ಮಾಡ್ತಾ ಇದ್ರಿ ಅಂತೇಳಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದು ಇನ್ನೊಂದು ಅವ್ರು ಏನ್ ಆರೋಪ ಮಾಡಿದ್ರ ಅಂತಂದ್ರ ಬಡವರ ಹಕ್ಕು ಕಸ್ಕೊಂಡ್ರು. ನಿಮ್ಮ ಅವಧಿಯೊಳಗೆ ಒಂದ್ ನೂರ್ ದಿನ ಮಾತ್ರ ಇತ್ತು ಉದ್ಯೋಗ ಖಾತ್ರಿ, ಈಗ ಅದನ್ನ ನಾವು ನೂರ ಇಪ್ಪತ್ತೈದು ದಿನ ಮಾಡಿದೀವಿ. ಮನಮೋಹನ್ ಸಿಂಗ್ ಇದ್ದಾವಾಗ ದಿನಗೂಲಿ ನೂರ ಇಪ್ಪತ್ತೈದು ರೂಪಾಯಿ ಮಾತ್ರ ಇತ್ತು, ನಾವು ಅದನ್ನ ಈಗ ಮುನ್ನೂರ ಎಪ್ಪತ್ತು ರೂಪಾಯಿ ಮಾಡಿದ್ವಿ, ಹತ್ತತ್ರ ಎರಡ್ನೂರು ರೂಪಾಯಿ ಜಾಸ್ತಿ ಮಾಡಿದ್ವಿ, ಮುನ್ನೂರ ಎಪ್ಪತ್ತು ಮಾಡಿದ್ವಿ. ನಿಮ್ಮ ಅವಧಿಯೊಳಗ ಉದ್ಯೋಗ ಭರವಸೆ ಇರಲಿಲ್ಲ. ನಮಗ ಯಾರು ಉದ್ಯೋಗ ಕೇಳ್ತಾರ ಅವ್ರಿಗೆ ಉದ್ಯೋಗ ಕೊಡ್ಬೇಕು, ಇಲ್ಲ ನಿರುದ್ಯೋಗಿ ಭತ್ಯೆ ಕೊಡ್ಬೇಕು ಅನ್ನುವಂಥದ್ದನ್ನ ಮಾಡಿದ್ವಿ. ಇನ್ನೊಂದು, ನೀವು ಎರಡ್ ಮೂರ್ ತಿಂಗಳು ಬಿಟ್ಟು ಪೇಮೆಂಟ್ ಮಾಡ್ತಿದ್ರಿ, ನಾವೀಗ ಅದನ್ನ ಏನ್ ಮಾಡಿದೀವಿ, ಕೇವಲ ಒಂದು ವಾರದೊಳಗ ಪೇಮೆಂಟ್ ಮಾಡ್ಬೇಕಂತ ಕಾನೂನಿನೊಳಗ ನಾವು ಸೇರಿಸಿದೀವಿ. ಇದು ಹೆಂಗ್ ಬಡವರಿಗೆ ಅನ್ಯಾಯ ಆಗ್ತದ? ಈ ರೀತಿ ಜನರನ್ನ ದಿಶಾಬೂಲ್ ಮಾಡಿ ನಿಮ್ಮ ಹುಳುಕುಗಳನ್ನು ಮುಚ್ಕೊಳ್ಳಿಕ್ಕೆ ಇದೊಂದು ಯೋಜನೆಯನ್ನ ದುರ್ಬಳಕೆ ಮಾಡ್ಕೊಂಡು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನಿಮ್ಮ ವೈಫಲ್ಯವನ್ನ ಮರೆಮಾಚಲಿಕ್ಕೆ ಈ ರೀತಿಯಾದಂತ ನಾಟಕವನ್ನ ತಾವೇನ್ ಮಾಡ್ತಾ ಇದ್ರಿ, ಇದು ಬಹಳ ದಿವಸ ನಡೆದಿಲ್ಲ. ನಾವು ಕೂಡ ಇಡೀ ರಾಜ್ಯದಾದ್ಯಂತ ಜನತಾ ನ್ಯಾಯಾಲಯದ ಬಗ್ಗೆ ಅಂದ್ರೆ ಜನರ ಬಳಿಗೆ ಹೋಗ್ತೀವಿ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿಯೂ ಕೂಡ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತೀವಿ ಮತ್ತು ಜನರಿಗೆ ಇದ್ರ ಬಗ್ಗೆ ನಾವೇನೇನೋ ಹೊಸ ಬದಲಾವಣೆ ತಂದಿದೀವಿ. ನೂರ್ ಇದ್ದಿದ್ದು ನೂರ ಇಪ್ಪತ್ತೈದು ದಿವಸ ಮಾಡಿದೀವಿ, ನೂರ ಎಪ್ಪತ್ತೈದು ಇದ್ದಿದ್ದು ನಮ್ಮ ಅಧಿಕಾರಕ್ಕೆ ಬಂದ ನಂತರ ಮುನ್ನೂರ ಎಪ್ಪತ್ತು ರೂಪಾಯಿ ದಿನಗೂಲಿ ಮಾಡಿದೀವಿ ಮತ್ತು ನಿರುದ್ಯೋಗಿ ಭತ್ಯೆ ಕೊಡ್ಬೇಕಂತ ಹೇಳಿದೀವಿ. ಇನ್ನೊಂದು ವಿಶೇಷವಾಗಿ ನಾವು ಮಾಡಿರುವಂತದ್ದು ಏನಂದ್ರ, ಅವ್ರಿಗೆ ನೋವಿರೋದು ಅದನ್ನ ಹೇಳ್ತಾ ಇಲ್ಲ ಅವ್ರು. ನೋವಿರೋದೇನಂದ್ರ ಉದ್ಯೋಗ ಖಾತ್ರಿಯನ್ನ ಒಂದು ಬಂಗಾರದ ಮೊಟ್ಟೆ ಇಡು ಕೋಳಿ ಅಂತ ತಿಳ್ಕೊಂಡಿದ್ರು ಅವ್ರು, ಇನ್ನ ನಮಗ ಮೊಟ್ಟೆ ಕೊಡ್ತದ ಅಂತ ಹೇಳಿ. ಆದ್ರೆ ನಾವೀಗ ಅವ್ರ ಭ್ರಷ್ಟಾಚಾರವನ್ನ ನಿಲ್ಲಿಸ್ಲಿಕ್ಕೆ ಏನೇನ್ ಬೇಕು ಈ ಕಾನೂನಿನಲ್ಲಿ ವ್ಯವಸ್ಥೆಯನ್ನು ಮಾಡಿದೀವಿ. ಯಾರು ಯಾರಿಗೆ ಕೆಲಸ ಇಲ್ಲ ಅಂತ ಅವ್ರಿಗೆ ದಿನಗೂಲಿ ಕೊಡ್ಬೇಕು. ಆದ್ರೆ ಇವರು ಅದನ್ನ ಮಷಿನರಿಯಿಂದ ಉಪಯೋಗ ಮಾಡಿ ಖರ್ಚಾಗ್ತಾ ಇದ್ರು. ಯಾರ್ಯಾರ್ದು ಹೆಸರಲ್ಲೇ ಖರ್ಚಾಗ್ತಾ ಇದ್ರು, ರಾಜಕಾರಣಿಗಳ ಹೆಸರಲ್ಲೇ, ಸರ್ಕಾರಿ ನೌಕರಿ ಮಾಡೋರ್ ಹೆಸರಲ್ಲೇ, ಶಾಲೆಗೆ ಹೋಗುವಂತ ಮಕ್ಕಳ ಹೆಸರಲ್ಲೇ, ಇನ್ಕಮ್ ಟ್ಯಾಕ್ಸ್ ಕಟ್ಟಂತ ಕಟ್ತಕ್ಕಂಥವ್ರ ಹೆಸರಲ್ಲೇ, ಸತ್ತು ಸ್ವರ್ಗ ಸೇರಿದಂತವ್ರ ಹೆಸರಲ್ಲೇ, ಈ ರೀತಿ ದುಡ್ಡನ್ನ ಅಪವ್ಯಯ ಮಾಡ್ತಾ ಇದ್ರು. ಹೀಗಾಗಿ ಅದನ್ನ ನಿಲ್ಲಿಸುವಂತ ಎ ಐ ತಂತ್ರಜ್ಞಾನ ಉಪಯೋಗ ಮಾಡ್ತಿದೀವಿ ಮತ್ತು ಗತಿಶಕ್ತಿ ಜೊತೆ ಇದನ್ನು ಜೋಡಿಸಿದೀವಿ. ಅಂದ್ರೆ ಓವರ್ಲ್ಯಾಪ್ ಆಗುವಂಗಿಲ್ಲ ಎಲ್ಲೂ ಕೆಲಸಗಳು. ಅದು ಜಿಲ್ಲಾ ಪಂಚಾಯತಿಯಿಂದನೂ ಅದೇ ರಸ್ತೆ ಆಯ್ತು, ಉದ್ಯೋಗ ಖಾತ್ರಿಯಿಂದನೂ ಅದೇ ರಸ್ತೆ ಆಯ್ತು, ಅಥವಾ ಇನ್ಯಾವುದೋ ಯೋಜನೆಯಿಂದ ಅದೇ ರಸ್ತೆ ಆಯ್ತು. ಓವರ್ಲ್ಯಾಪ್ ಆಗದಂತೆ, ಅಂದ್ರೆ ಮರು ಕೆಲಸ ಇನ್ನೊಂದು ಇಲಾಖೆಯಿಂದ ಆಗದಂತೆ ಗತಿಶಕ್ತಿ ಜೊತೆ ಜೋಡಿಸಿದ್ರಿಂದ ಅವರಿಗೆ ನೋವಾಗ್ಯದ. ಮತ್ತು ಇದು ಯಾವ ಭ್ರಷ್ಟಾಚಾರ ಮಾಡ್ಲಿಕ್ಕೆ ನಾವು ಏನು ಅವಕಾಶ ಕೊಡುದಿಲ್ಲ ಅಂತ ಗೊತ್ತಾಗ್ಯದ, ಅದರಿಂದ ಅವ್ರಿಗೆ ನೋವಾಗ್ಯದ. ಮತ್ತೆ ಇಲ್ಲಿ ತನಕ ನಾವು ಶೇಕಡ ಹತ್ತು ಮಾತ್ರ ರಾಜ್ಯ ಸರ್ಕಾರ ತುಂಬಬೇಕಂತ ಹೇಳ್ತಾ ಇದ್ದೀವಿ. ಈ ಯೋಜನೆಗೆ ಇನ್ನು ಮುಂದಿನ ದಿನಗಳಲ್ಲಿ ಶೇಕಡ ನಲವತ್ತರಷ್ಟು ರಾಜ್ಯ ಸರ್ಕಾರ ಸೇರಿರ್ತದ, ಶೇಕಡ ಅರವತ್ತರಷ್ಟು ಕೇಂದ್ರ ಸರ್ಕಾರ ಸೇರಿರ್ತದ ಅನ್ನುವಂಥದ್ದು ಕೂಡ ಅವ್ರಿಗೆ ನೋವಾಗಿದೆ. ಯಾಕಂದ್ರೆ ಸರ್ಕಾರ ಇವತ್ತು ಗತಿಗೆಟ್ಟೋಗ್ಯದ, ಆರ್ಥಿಕವಾಗಿ ದಿಕ್ಕೆಟ್ಟೋಗ್ಯದ. ಹೀಗಾಗಿ ಅವ್ರಿಗೆ ಶೇಕಡ ನಲವತ್ತರಷ್ಟು ಕೂಡ ದುಡ್ಡು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇವತ್ತು ಅವರು ಸಂಘರ್ಷದ ಹಾದಿಯನ್ನು ಹಿಡಿದಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ, ಕರ್ನಾಟಕ ಸೌಹಾರ್ದತೆಗೆ ಹೆಸರಾದಂತ ನಾಡು. ನೀವು ಕೇವಲ ಈ ಯೋಜನೆಯನ್ನ ವಿರೋಧ ಮಾಡ್ಲಿಕ್ಕೆ ವಿಧಾನಸಭೆ ಅಧಿವೇಶನ ಕರಿತಾ ಇದ್ದೀರಿ. ಯಾವ ರೀತಿ ಪಶ್ಚಿಮ ಬಂಗಾಳದ ಸರ್ಕಾರ ಕೇಂದ್ರ ಸರ್ಕಾರದ ಯೋಜನೆಯನ್ನ ಬಳಸಿಕೊಳ್ಳಲ್ಲಿ ಸಂಪೂರ್ಣ ವಿಫಲ ಆಗಿದೆ, ಅದೇ ದಿಕ್ಕಿನೊಳಗೆ ನೀವು ಕೂಡ ಹೊರಟಿದ್ದೀರಿ. ಈ ರೀತಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಸಂಘರ್ಷ ಕೀಳುವುದರಿಂದ ರಾಜ್ಯದ ಜನರಿಗೆ ಇದರಿಂದ ಅನ್ಯಾಯ ಆಗ್ತದ. ದಯವಿಟ್ಟು ಈ ರೀತಿ ಸಂಘರ್ಷ ಮಾಡೋದು ಬಿಟ್ಟು ನೀವು ಕೊಟ್ಟಂತ ಯೋಜನೆಗಳನ್ನ ಸದ್ಬಳಕೆ ಮಾಡ್ಕೋಬೇಕಂತ ಹೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ. ಮತ್ತು ನಾವು ಕೂಡ ಇಷ್ಟಕ್ಕೆ ಬಿಡೋದಿಲ್ಲ. ನೀವು ಹೆಂಗ್ ಜನರ ಬಳಿಗೆ ಹೋಗ್ತೀವಿ ಅಂತ ಹೇಳ್ತೀರಿ, ನಾವು ಕೂಡ ಜನರ ಬಳಿಗೆ ಹೋಗ್ತೀವಿ. ಒಳ್ಳೆಯ ಅಂಶಗಳನ್ನ ಜನರಿಗೆ ತರ್ಲಿಕ್ಕೆ ತಿಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ತಮ್ಮ ಮೂಲಕ ನಾನು ರಾಜ್ಯ ಜಿಲ್ಲೆಯ ಜನರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.
ಮಹಾತ್ಮ ಗಾಂಧಿ ಅವರ.
ಪ್ರಶ್ನೆ ಅದಲ್ಲ, ಯಾವುದೇ ಒಂದು ಕೆಲಸ ಹೊಸ ತಗೋಬೇಕಂದ್ರ ಅದನ್ನ ಅಧ್ಯಯನ ಮಾಡ್ಬೇಕಾಗ್ತದ, ಪರಿಶೀಲನೆ ಮಾಡ್ಬೇಕಾಗ್ತದ. ಸಮಿತಿಗಳು ಸ್ಟ್ಯಾಂಡಿಂಗ್ ಕಮಿಟಿ ಇದಾವ, ಸ್ಟ್ಯಾಂಡಿಂಗ್ ಕಮಿಟಿಯಾಗ ನಾವು ಚರ್ಚೆ ಮಾಡ್ತೀವಿ ಮತ್ತು ಅದಾದ್ಮೇಲೆ ಪಾರ್ಲಿಮೆಂಟಿಗೆ ಬರ್ತದ. ಏಕಾಏಕಿ ಬಂದ್ ಕೂಡಲೇ ಆಗೋದಿಲ್ಲ. ಈಗೂ ಕೂಡ ನಾವು ಕಳೆದ ಡಿಸೆಂಬರ್ನ ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆಯನ್ನ ಪಾಸ್ ಮಾಡಿದ್ರು ಕೂಡ ತಕ್ಷಣ ಜಾರಿಗೆ ಬರುವುದಿಲ್ಲ. ಆರು ತಿಂಗಳ ಅವಕಾಶ ಕೊಟ್ಟಿದೀವಿ. ಯಾವ ಹಿಂದಿನ ಯೋಜನೆ ಇತ್ತು ಆ ಹಿಂದಿನ ಯೋಜನೆಯನ್ನ ಮುಂದುವರಿಸಲಿಕ್ಕೆ ಆರು ತಿಂಗಳ ಅವಕಾಶ ಕೊಟ್ಟಿದೀವಿ. ಅದೆಲ್ಲ ಒಂದು ಟ್ರ್ಯಾಕ್ ಮೇಲೆ ಬಂದ ಮೇಲೆ ಆರು ತಿಂಗಳ ನಂತರ ಈ ಯೋಜನೆ ಜಾರಿಗೆ ಬರ್ತದೆ. ತಕ್ಷಣಕ್ಕೆ ಯಾವುದು ಬರುದಿಲ್ಲ. Number one. Number two, ನಾವು ಉದ್ದೇಶಪೂರ್ವಕ ರಾಮನ ಹೆಸರನ್ನ ಇಡ್ಲಿಲ್ಲ. ಎರಡ್ ಸಾವಿರದ ನಲವತ್ತೇಳು ಈ ದೇಶ ಸ್ವಾತಂತ್ರ್ಯ ಸಿಕ್ಕು ನೂರು ವರ್ಷ ಆಗ್ತದೆ. ನಾವು ಭಾರತ ವಿಕಸಿತ ಆಗ್ಬೇಕನ್ನುವಂತ ಕಲ್ಪನೆ ಇಟ್ಕೊಂಡು ಕೆಲಸ ಮಾಡ್ತೀವಿ. ಹೀಗಾಗಿ ವಿಕಸಿತ ಭಾರತದ ಕಲ್ಪನೆಯನ್ನ ಕೊಡುವಂತ ಅಂಶಗಳನ್ನ ಇದರಲ್ಲಿ ಸೇರಿಸಿರುವುದರಿಂದ ಅದಕ್ಕೆ ವಿಕಸಿತ ಭಾರತ ಅಂತ ಹೇಳಿ ಭಾರತ ಅಂತ ಹೇಳಿದ್ವಿ. ಅದಕ್ಕೆ ವಿ ಬಿ ಬಂತು. ಅದಕ್ಕೆ ಇನ್ನೊಂದು ಏನ್ ಹೇಳಿದೀವಿ, guarantee for Rozgar and Ajeevika mission ಅಂತ ಹೇಳಿದೀವಿ. ಆ ಗ್ಯಾರಂಟಿಗೆ ಜಿ ಬಂತು, ರೋಜ್ಗಾರಕ್ಕೆ ಆರ್ ಬಂತು, ಆಜೀವಿಕಾಗೆ ಎ ಬಂತು, ಮಿಷನ್ಗೆ ಎಂ ಬಂತು, ಗ್ರಾಮೀಣ್ಗೆ ಜಿ ಬಂತು. ಹೀಗಾಗಿ ಆ ಒಂದೊಂದು ಹೆಸ ಅಕ್ಷರಗಳನ್ನು ನಾವು ತೆಗೆದಾಗ ಸಹಜವಾಗಿ ನಿಕ್ನೇಮ್ ಆಗ್ತದ. ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ಏನಾಗ್ಬಿಟ್ಟದ, ರಾಮ ಬಂದ್ ಕೂಡಲೇ ಬೆಂಕಿ ಹತ್ಬಿಟ್ಟದ ಅವ್ರಿಗೆ, ಬೇರೆ ಏನಿಲ್ಲ. ಯಾವಾಗ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನ ತೆಗೆದ ರಾಮ ಅಂತ ಹೇಳಿದೀವಿ, ಅದು ಬೆಂಕಿ ಹತ್ತಿ ಬಿಟ್ಟದ. ನಾವೇನ್ ರಾಮ ಅಂತ ಇಡ್ಬೇಕಂತಿಲ್ಲ. Viksit Bharat guarantee for Rozgar and Ajeevika mission Gramin ಅಂತ ಹೇಳಿದೀವಿ. ಹೀಗಾಗಿ ಅದರ ನಿಕ್ನೇಮ್ ಜಿ ರಾಮ್ ಜಿ ಬಂತದ, ಅದಕ್ಕೆ ಅವ್ರಿಗೆ ಬೆಂಕಿ ಹತ್ಬಿಟ್ಟದ. ನಾನ್ ಕೇಳ್ತೀನಿ, ಈ ಅಂಶದಲ್ಲಿ ಈ ಕಾನೂನಿನಲ್ಲಿ ಯಾವ ಒಳ್ಳೆಯ ಅಂಶಗಳನ್ನು ಸೇರಿಸಿದೀವಿ ಅದ್ರ ಬಗ್ಗೆ ನೀವು ಬಹಿರಂಗವಾಗಿ ಚರ್ಚೆಗೆ ಬರ್ರಿ. ಒಂದೇ ವೇದಿಕೆ ಮೇಲೆ ನಾವು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇದೀವಿ. ಅದಕ್ಕೆ ಪಾರ್ಲಿಮೆಂಟ್ ಇತ್ತು ನಿಮ್ಗೆ ಚರ್ಚೆ ಮಾಡ್ಲಿಕ್ಕೆ, ಅದನ್ನ ದುರುಪಯೋಗ ಪಡಿಸ್ಕೊಂಡ್ರಿ. ಯಾವತ್ತೂ ನೀವು ಅಲ್ಲಿ ಕುಂತ್ ಚರ್ಚೆ ಮಾಡ್ಲಿಲ್ಲ. ಅದನ್ನ ಬಂದು ಈಗ ಜನರಿಗೆ ನೂರು ಒಂದು ಸುಳ್ಳನ್ನ ನೂರು ಬಾರಿ ಹೇಳೋದ್ರ ಮುಖಾಂತರ ಅದು ಸತ್ಯ ಅಂತ ಏನ್ ಸಾಧನೆ ಮಾಡಿಕೊಂಡಿದ್ದೀರಿ, ಅದನ್ನ ತಡೆಯುವಂತ ಶಕ್ತಿ ನಮ್ಮ ಕಾರ್ಯಕರ್ತರಿಗಿದೆ. ನಾವು ಜನರ ಬಳಿಗೆ ಹೋಗ್ತೀವಿ
ಸರ್, ಈಗ ಹೆಸರು ಚೇಂಜ್ ಮಾಡೋದು ಅವಶ್ಯಕತೆ ಇತ್ತ?
ಸಹಜವಾಗಿ. ನಾನು ಅದನ್ನ ನಿಮ್ಗೆ ಉದಾಹರಣೆ ಕೊಟ್ಲ ಹತ್ತೊಂಬ ಅಲ್ಲ, ನಾನ್ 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 ನೋಡ್ರಿ, ಇವತ್ ಹೆಸರು ನಾವು ಬದಲು ಮಾಡಿದ್ದಲ್ಲ.
ಅದನ್ನೇ ರಿಫಾರ್ಮ್ ಮಾಡ್ಬೋದಾಗಿತ್ತಲ್ಲ, ಅದೇ ಯೋಜನೆ ಒಳಗೆ ಕೆಲವೊಂದು ರಿಫಾರ್ಮ್ಸ್ ಗಳನ್ನ ಮಾಡ್ಬೋದಾಗಿತ್ತು.
ಜವಾಹರ್ ರೋಜ್ಗಾರ್ ಯೋಜನೆ ಇತ್ತು, ಯಾರು ಬದಲು ಮಾಡ್ರು?
ಮಾಡಿದಾರೆ ಸರ್, ನೀವು
ಕೂಲಿಗಾಗಿ ಕಾಳ. ಅರೆ, ಯಾವಾಗ ಮಸೂದೆಗಳ ಅಂಶ ಸೇರ್ಪಡೆ ಆಗ್ತಾವ ಆ ಕಾಲಕ್ಕೆ ತಕ್ಕಂಗ ಮಸೂದೆಯಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಉಲ್ಲೇಖ ಮಾಡ್ತಕ್ಕಂಥ ಹೆಸರು ಸಹಜವಾಗಿ ಮ್ಯಾಲ್ ಬರ್ತದ. ನೀವು ಯಾವ್ದೋ ಒಂದು ಕಾದಂಬರಿ ಬರೀತಾರೆ ಅಂತ ಇಟ್ಕೊಳ್ರಿ, ಆ ಕಾದಂಬರಿಯ ಒಟ್ಟು ಹೂರ್ನ ಎದ್ರೊಳಗ್ ಬರ್ತದ, ಟೈಟಲ್ದಾಗ ಬರ್ತದ. ಹೀಗಾಗಿ ಯಾವುದೇ ಮಸೂದೆಯೊಳಗ ಏನೇನ್ ಅಂಶಗಳು ಸೇರ್ತಾವ ಆ ಟೈಟಲ್ ಹೆಸರು ಅಲ್ಲಿ ಬರ್ತದ. ಬಂದಾಗ ಈ ಹೆಸರು ಬಂದದ.
ಸರ್, ಬಿಜೆಪಿದವರು ಮಹಾತ್ಮ ಗಾಂಧಿ ಹೆಸರನ್ನ ಒಟ್ಟಿನಲ್ಲಿ ತೆಗಿಬೇಕಂತ ನಿಂತಿದ್ದಾರೆ ಅಂತ ಆರೋಪ.
ನೋಡ್ರಿ, ಕಾಂಗ್ರೆಸ್ನವ್ರಿಗೆ ಕಳ್ಳನಿಗೊಂದು ಪಿಳ್ಳೆ ನೆವ ಅಂತ ಹೇಳ್ತಾರಲ್ಲ, ಹಂಗ ಮೊಸರಿನ್ಯಾಗ ಕಲ್ಲು ಹುಡ್ಕು ಕೆಲಸ ಚಾಲು ಆಗೈತೆ. ಅವ್ರ ಮೊಸರಿನ್ಯಾಗ ಕಲ್ಲು ಬರ್ತದ, ಎಮ್ಮೆ ಹಾಲು ಕೊಟ್ಟ ಮೇಲೆ ಮೊಸರಿನ್ಯಾಗ ಕಲ್ಲು ಬರೋ ಸಾಧ್ಯ ಇಲ್ಲ, ಅದು ಭೂಮಿಯಾಗ ಬೆಳೆದಿಲ್ಲ. ಹೀಗಾಗಿ ಒಲ್ಲದ ಗಂಡಗ್ ಮೊಸರಿನ್ಯಾಗ ಕಲ್ಲು ಬಂದದ, ಹಿಂಗಾಗಿ ಅವ್ರು ತಪ್ಪ ಹೇಳ್ಕೊತ ಹೊಂಟಿದಾರ.
ನೀವು ಹೆಸರು ತೆಗಿಬಾರ್ದಿತ್ತಲ್ಲ.
ಅಲ್ಲ,
ಅಲ್ಲಲ್ಲ, ನಾನು ಅದನ್ನ ಹೇಳ್ತಾ ಇದ್ದೀನಲ್ಲ, ಕಾನೂನಿನಲ್ಲಿ ಯಾವ್ಯಾವ ಅಂಶಗಳು ಸೇರ್ತಾವ, ಅದರ ಅದರ ಪ್ರತಿನಿಧಿತ್ವ ಎದ್ರೊಳಗ್ ಬರ್ತದ ಅಂದ್ರೆ ಹೆಸರಿನೊಳಗ ಬರ್ತದ.
ಗಾಂಧಿ ಗಾಂಧಿ ಗ್ರಾಮ ಸ್ವರಾಜ್ ಅನ್ನೋದು ಗಾಂಧಿ ಕಲ್ಪನೆ, ಮಹಾತ್ಮ ಗಾಂಧಿ ಕಲ್ಪನೆ ಗ್ರಾಮ ಸ್ವರಾಜ್.
ಹೀಗಾಗಿ ಅಲ್ಲಲ್ಲ ಅಲ್ಲ, ಹೌದು,
ಸೊ ಇದು ಆಕ್ಚುಲಿ ರೂರಲ್ ಡೆವಲಪ್ಮೆಂಟ್ ಇರೋದೇ
ಗ್ರಾಮ ರಾಜ್ಯದಲ್ಲಿ ರಾಮ ರಾಜ್ಯ ಕಾಂತನ ಅಂತ ಹೇಳಿದ್ರು ಮಹಾತ್ಮ ಗಾಂಧೀಜಿಯವರು.
ಹಂಗಿರ್ಬೇಕಾದ್ರೆ ಗಾಂಧಿ ಹೆಸರಲ್ಲಿ ನಿಮ್ಗೆ ಏನ್ ತಪ್ಪು ಅನ್ನೋದು ಅದು ಲಾಜಿಕಲಿ ಯಾಕೆ ತರ್ಕಬದ್ಧವಾಗಿ ಉತ್ತರ ಏನು?
ಅರೆ, ನಾನ್ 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 ಅದ್ನ ಹೇಳ್ತಾ ಇದ್ದೀನಲ್ಲ, ಗ್ರಾಮ ರಾಜ್ಯ ಗ್ರಾಮ ರಾಜ್ಯದಿಂದ ನಾನ್ ಅದ್ನ ಹೇಳ್ತಾ ಇದ್ದೀನಲ್ಲ, ಗ್ರಾಮ ರಾಜ್ಯದಿಂದ ರಾಮ ರಾಜ್ಯ ಕಾಂತು ಅಂತ ಹೇಳ್ತಾರೆ ಮಹಾತ್ಮ ಗಾಂಧಿ ಅವರು. ಮಹಾತ್ಮ ಗಾಂಧಿ ಅವರ ರಾಮನ ಹೆಸರು ಹೇಳ್ತಾಗ ಉಳಿದವ್ರು ಯಾಕೆ ಅದನ್ನ ಬೇಜಾರ್ ಮಾಡ್ಕೋತಾರ ಅಂತ ನಾ ಕೇಳ್ತಾ ಇದ್ದೇನೆ.
ಗಾಂಧಿ ಹೆಸರಲ್ಲಿ ತಪ್ಪೇನು ಅನ್ನೋದು ಪ್ರಶ್ನೆ.
ಅಲ್ಲಲ್ಲ, ಪ್ರಶ್ನೆ ಅದಲ್ರಿ, ಮಹಾತ್ಮ ಗಾಂಧಿ ಅವರ ರಾಮನ ಒಪ್ಕೊಂಡದಾರ, ಗ್ರಾಮದಿಂದ ರಾಮರಾಜ್ಯ ಅಂತ ಹೇಳಿದಾರ.
ನಮ್ಮನ್ನೆಲ್ಲರೂ ಒಪ್ಕೊಂಡ
ನಾನು ಅದ್ನ ಹೇಳಿದಿಲ್ಲ ಪ್ರಾರಂಭದಾಗ, ಬಹುಶಃ ಮಹಾತ್ಮ ಗಾಂಧಿ ಅವ್ರು ಇದ್ರ ನೀವ್ ಯಾರೇ ಪತ್ರಕರ್ತರ ಅವ್ರ ಪ್ರಶ್ನೆ ಕೇಳಿದ್ರ ಅದನ್ನ ನಾನು ಸ್ವಾಗತ ಮಾಡ್ತಿದ್ರ ಅವ್ರು ಅಂತ ನಾ ಹೇಳ್ತೆ ಹೇಳಿದೆ ನಾನು.
ಮಹಾತ್ಮ ಗಾಂಧಿ ಇದ್ರೆ ಏನಾಗ್ತದೆ ಗೊತ್ತಿಲ್ಲ. ಮಹಾತ್ಮ ಗಾಂಧಿ ಬಹುಶಃ ಆರ್ ಎಸ್ ಎಸ್ ವಿರೋಧ ಮಾಡ್ತಿದ್ರು, ಬಿಜೆಪಿ ವಿರೋಧ. ಅದು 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 ತರ್ಕವಾಗಿ ಹೈಪೋಥೆಟಿಕಲ್, ಅದು ಉತ್ತರ ಕೊಡಕ್ಕಾಗೋದಿಲ್ಲ.
ಅಲ್ಲ, ಅದು ಆಧಾರ ಆಧಾರ ಅದಲ್ಲ, ಯಾಕೆ ಆಧಾರ ಅದಕ್ ಅಲ್ಲಲ್ಲ ಅಲ್ಲ, ಕಾಯ್ಪತ್ರಿಕಲ್ಲ, ಆಧಾರ ಏನದ ಅಂದ್ರ ಮಹಾತ್ಮ ಗಾಂಧಿ ಅವರು ರಾಮನನ್ನ ಒಬ್ಬ ಆದರ್ಶ ಪುರುಷ ಅಂತ ನಂಬಿದ್ರು ಅನ್ನುವಂತ ಕಾರಣದಿಂದ ಅದನ್ನ ಹೇಳ್ತಾ ಇದ್ದೇವೆ.
ಹಂಗಿದ್ರೆ ಹಿಂಗಾಗ್ತಿತ್ತು, ಹಿಂಗಿದ್ರೆ ಹೈಪೋಥೆಟಿಕಲ್. ಮಹಾತ್ಮ ಗಾಂಧಿ ಕೆಲ ಸುಮಾರು ವಿಚಾರಗಳನ್ನು ವಿರೋಧ ಮಾಡ್ತಿದ್ರು, ಅವಾಗ ಅವರು ಬಿಜೆಪಿ ವಿರೋಧ ಮಾಡ್ಬೋದಿತ್ತು. ಅದು ಉತ್ತರ ಕೊಡಕ್ಕಾಗುತ್ತೆ. ಮಹಾತ್ಮ ಗಾಂಧಿ ಹಿಂಗಿದ್ರೆ ಹಿಂಗ್ ಮಾಡ್ತಿದ್ರು ಅನ್ನೋದು ನಾವು ಯಾರು ಉತ್ತರ ಕೊಡಕ್ಕಾಗೋದಿಲ್ಲ.
ಪ್ರಶ್ನೆ ಅದಲ್ರಿ, ನನ್ ನಂದೇನು ಮಹಾತ್ಮ ಗಾಂಧಿ ಅವ್ರು ನಡೆದು ಬಂದಂತ ಹಾದಿ ಮೇಲೆ ಹಿಂಗ ಆಗ್ಬೋದು ಹೇಳ್ತೀರಿ ಇಲ್ಲ ನೀವು? ಹಂಗೆ ಇದೆ,
ಸರ್, ಹಂಗಂದ್ರೆ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ವಿರೋಧಿನ?
ವಿರೋಧಿ ಅಲ್ಲ. ಮಹಾತ್ಮ ಗಾಂಧಿ ಅವ್ರನ್ನ ನಾವು ಪ್ರೀತಿ ಮಾಡಿದಷ್ಟು ಕಾಂಗ್ರೆಸ್ನವ್ರು ಪ್ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಹಾತ್ಮ ಗಾಂಧಿಯ ಆಚಾರ ವಿಚಾರಗಳನ್ನ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಜಾರಿಗೆ ತಂದಂತ ಮೊದಲನೇ ಸರ್ಕಾರ ನಮ್ಮ.
ಹಂಗಿದ್ರೆ ಹೆಸರು ಬದಲಾಯಿಸ್ತಾರೆ.
ಅರೆ, ಹೆಸರಿನೊಳಗೆ ಏನಿಲ್ರಿ ಇದು. ಅವ್ರಿಗೆ ನೋವಾಗಿದ್ದು ಎಲ್ಲಿ ಅಂದ್ರ, ಅವ್ರು ಹೆಸರಿಟ್ಕೊಂಡ್ ಹೊಂಟಾರ ಅಷ್ಟ. ಅವ್ರಿಗೆ ನೋವಾಗಿದ್ದು ಎಲ್ಲಿ ಅಂದ್ರ, ನಮ್ದ ನೈಂಟಿ ಪರ್ಸೆಂಟ್ ನಾವು ಕೊಡ್ತಿದ್ದೀವಿ, ಟೆನ್ ಪರ್ಸೆಂಟ್ ಅಷ್ಟ ಅವ್ರದ್ದಿತ್ತು ಕಾಂಟ್ರಿಬ್ಯೂಷನ್. ಯಾವಾಗ ಇವ್ರು ಈ ರೀತಿ ಭ್ರಷ್ಟಾಚಾರ ಅದ್ರ ಮೇಲೆ ಕಂಟ್ರೋಲ್ ಇಲ್ದಂಗ್ ಮಾಡ್ರು, ಅವಾಗ ನಾವ್ ಹೇಳಿದ್ವಿ ನಿಮ್ದು ಸೇರಿದ್ರ ಒಂದ್ ಸ್ವಲ್ಪ ಬಿಗಿ ಇರ್ತದ ಅಂತೇಳಿ. ಈಗ ನಲ್ವತ್ ಪರ್ಸೆಂಟ್ ಸೇರ್ ಏನ್ ಮಾಡಿದ್ವಿ, ನೋವು ಆದದ ಅವ್ರಿಗೆ. ಆಮೇಲೆ ಎರಡನೇದ್ದು, ನಾವು ಗತಿಶಕ್ತಿ ಯೋಜನೆ ಕೆಳಗಡೆ ಇದನ್ನ ಎ ಐ ತಂತ್ರಜ್ಞಾನದ ಮೂಲಕ ಅಲ್ಲಿ ತಂಬ್ ಇಂಪ್ರೆಷನ್ ಕೊಡ್ಬೇಕಾಗ್ತದ ಕೆಲ್ಸಕ್ಕೆ ಹೋದವರು, ಮತ್ತು ಲೊಕೇಶನ್ ಮೂರ್ ಸಲ ಕೊಡ್ಬೇಕು. ಲೊಕೇಶನ್ ಎಲ್ಲ ನಾವು ಸರ್ಚ್ ಮಾಡ್ತೀವಿ, ಅಸೆಟ್ ನಿರ್ಮಾಣ ಆಗ್ಬೇಕಂತ ಹೇಳಿದೀವಿ. ದುಡ್ಡು ಖರ್ಚಾದ್ಮೇಲೆ ಆಸ್ತಿ ನಿರ್ಮಾಣ ಆಗ್ಬೇಕಲ್ಲ. ನೀವು ಅದೇ ಕಲ್ಲು ಹೊಸ ಬಿಲ್ಲು ಅಂದ್ರ ಅದನ್ನ ಎಲ್ಲಿ ತಡ್ದೀವಿ, ಅದನ್ನು ಆಗ್ಯದ ಅವ್ರಿಗೆ, ಅದನ್ನ ಹೇಳಕ್ ಆಗುದಿಲ್ಲ ಅವ್ರಿಗೆ. ಅದಕ್ಕೆ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಅಂತ ಹೇಳ್ತಾ ಇದಾರೆ. ನಾ ಅದಕ್ಕೆ ಕೇಳ್ತೀನಿ, ನಿಮ್ ಸರ್ಕಾರ ಬಂದ್ಮೇಲೆ ಇಂದಿರಾ ಕ್ಯಾಂಟೀನ್ಗೆ ಮಹಾತ್ಮ ಕ್ಯಾಂಟೀನ್ ಕ್ಯಾಂಟೀನ್ ಯಾಕೆ ಅನ್ಲಿಲ್ಲ ನೀವು? ಇಂದಿರಾ ಕಿಟ್ ಮಾಡಕ್ ಹೊಂಟಿದ್ರಿ, ಅದಕ್ಕೆ ಯಾಕೆ ನೀವು ಮಹಾತ್ಮ ಕಿಟ್ ಅನ್ಲಿಲ್ಲ? ನಮ್ಮನ್ನ ಪ್ರಶ್ನೆ ಮಾಡ್ತಿರ್ಲ. ನಿಮ್ ಸರ್ಕಾರ ಬಂದ್ಮೇಲೆ ಎರಡು ಇಟ್ಟಿರಲ್ಲ. ದೇಶದೊಳಗ್ ಮುನ್ನೂರ ಅರವತ್ತೈದಕ್ಕಿಂತ ಹೆಚ್ಚು ಸಂಸ್ಥೆಯೊಳಗ್ ನೀವು ಹೆಸರಿಟ್ಟಿರಿ. ಒಂದ್ ಕಡೆ ಅವಾಗ ಗಾಂಧಿ ಗಾಂಧಿ ನೆನಪಾಯ್ತು ನಿಮ್ಗ, ಈಗ ಯಾಕೆ ಹೇಳ್ತಾ ಇದ್ರಿ ಅಂದ್ರ ಇದು ಮೊಸಳೆ ಕಣ್ಣೀರದ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ. ಮಹಾತ್ಮ ಗಾಂಧೀಜಿಯವ್ರ ಕಲ್ಪನೆಯನ್ನ ನಿಜವಾಗಿ ಸಾಕಾರ ಮಾಡ್ತಕ್ಕಂಥದ್ದು ಯಾರ್ದಾರ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರದದ. ನಾವು ಬಡತನ ರೇಖೆಗಿಂತ ಮೇಲೆತ್ತು ಅಂತ ಹೇಳಿದ್ರು ಅವ್ರು.
ಗರೀಬಿ ಹಟಾವ್ ಅಂತ ಹೇಳಿದ್ರು, ಬಡತನ ಹೆಚ್ಚ ಹೆಚ್ಚಾಯ್ತು, ಕಡಿಮೆ ಆಗ್ಲಿಲ್ಲ. ಶೇಕಡ ಇಪ್ಪತ್ತೈದರಷ್ಟು ಬಡತನ ರೇಖೆಯಿಂದ ಜನರನ್ನ ನಾವು ಇತ್ತೀಚೆಗೆ ಹೊರಗೆ ತಂದಿದ್ದೀವಿ. ಎಕನಾಮಿಕ್ ಸರ್ವೆ ಹೇಳಿದ, ನೀವು ಓದಿದಿರಿ ಎಲ್ಲ, ನೀವೇ ರಿಪೋರ್ಟ್ ಮಾಡಿದಿರಿ. ಯಾಕಾಗ್ಲಿಲ್ಲ ಅವ್ರಿಗೆ? ಮಹಾತ್ಮ ಗಾಂಧೀಜಿಯವರ ಸ್ವಚ್ಛ ಭಾರತ ಕಲ್ಪನೆ ಜಾರಿಗೆ ತಂದವ್ರು ನಾವು ಅದೀವಿ, ಇಷ್ಟು ವರ್ಷ ಯಾಕ ಮಾಡಕ್ ಆಗ್ಲಿಲ್ಲ ಅವ್ರಿಗೆ? ಈ ರೀತಿ ಮಹಾತ್ಮ ಗಾಂಧೀಜಿನ ಕೇವಲ ವೋಟ್ ಬ್ಯಾಂಕ್ ಮಾಡ್ಕೊಳಕ್ ಅವ್ರು ಪ್ರಯತ್ನ ಮಾಡ್ತಾ ಇದಾರ. ಮಹಾತ್ಮ ಗಾಂಧಿ ವಿಚಾರಗಳನ್ನ ಜಾರಿಗೆ ತರುವಂತ ಪ್ರಯತ್ನ ನಮ್ಮ ಪಾರ್ಟಿ ಮಾಡ್ತಾ ಇದೆ.
ಈಗ ಮಹಾತ್ಮ ಗಾಂಧಿ
ಗ್ರಾಮ ಪಂಚಾಯತಿ
ಗ್ರಾಮ ಪಂಚಾಯತ್ ಪ್ರತಿ ಗ್ರಾಮ ಪಂಚಾಯತ್ ಮಹಾತ್ಮ ಗಾಂಧಿ ಗ್ರಾಮ ಪಂಚಾಯತ್
ಯಾರು ಇಡ್ತಾರ?
ರಾಜ್ಯ ಸರ್ಕಾರ ಅನೌನ್ಸ್ ಮಾಡೈತಿ.
ಅಲ್ಲ ನೋಡ್ರಿ, ರಾಜ್ಯ ಸರ್ಕಾರದ ಜವಾಬ್ದಾರಿಯನ್ನ ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ಲಿ. ಆದ್ರೆ ನೀವು ಇದನ್ನ ಮಾಡಿದಕ್ಕಾಗಿ ಇಡಾತಿರಲ್ಲ, ನಿಮ್ದೇನಿದು? ನಾವು ಕಾನೂನು ಮಾಡಿದ್ವು ಅಂತ ನೀವ್ ಇಡಾತಿರಿ, ಹಂಗಾರೆ ನಿಮ್ಗೆ ಯಾಕೆ ನೆನಪಾಗ್ಲಿ ಹಿಡಿದು ಸಹ? ನಿಮ್ ನಿಮ್ಗಂದ್ರೆ ಒಳ್ಳೆ ಉದ್ದೇಶ ಇತ್ತಂದ್ರ ನೀವ್ ಎಷ್ಟು ವರ್ಷ ಆಯ್ತು ಅಧಿಕಾರದಾಗಿತ್ತು, ನೀವ್ ಯಾಕೆ ಇಡ್ಲಿಲ್ಲ? ಅಂದ್ರ ದ್ವೇಷ ರಾಜಕಾರಣ ಮಾಡಕ್ ಹೊಂಟ್ರಿ ನೀವು. ಒಕ್ಕೂಟ ವ್ಯವಸ್ಥೆ ಒಳಗ ಕೇಂದ್ರ ಸರ್ಕಾರದ ವಿರುದ್ಧ ನೀವು ಯಾವಾಗ ಯಾವಾಗ ಪ್ರತಿಭಟನೆ ಮಾಡ್ತೀರಿ, ಅದ್ರ ಪರಿಣಾಮ ನೇರವಾಗಿ ಜನರ ಮೇಲೆ ಆಗ್ತದ. ಈಗ ಪಶ್ಚಿಮ ಬಂಗಾಳದಾಗ ಕಿಸಾನ್ ಸಮ್ಮಾನ್ ನಿಧಿ ನಾ ಜಾರಿಗೆ ತರೋದಿಲ್ಲ, ನನಗೆ ದುಡ್ಡು ಕೊಡ್ರಿ ಅಂತ ಹೇಳ್ರಿ ಅವ್ರು. ಕಿಸಾನ್ ಸಮ್ಮಾನ್ ನಿಧಿ ಕೇಂದ್ರ ಸರ್ಕಾರ ಯೋಜನೆ, ನುಕ್ಸಾನ್ ಯಾರಿಗಾಯ್ತು? ಜನರಿಗಾಯ್ತು. ಇವತ್ ನೀವು ಒಕ್ಕೂಟ ವ್ಯವಸ್ಥೆ ಒಳಗೆ ಎದಿರಿ ಅನ್ನೋದು ನೆನಪಿಟ್ಕೊಂಡು ಕೆಲಸ ಮಾಡ್ಬೇಕಲ್ಲ. ನೀವು ವಿಧಾನಮಂಡಲ ಅಧಿವೇಶನ ಕರೆದು ನೀವು ಪ್ರತಿಭಟನೆ ಮಾಡಕ್ ಹೊಂಟಿದ್ರಿ, ರಾಜ್ಯಪಾಲರ ಕಡೆಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡಕ್ ಹೊಂಟಿದ್ರಿ, ಸಾಧ್ಯದ ಅದು?
ಅದೇ ಆರೋಪ ಅವ್ರು ಮಾಡ್ತಾರ. ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಗವರ್ನರ್ ಮಿಸ್ಯೂಸ್ ಮಾಡ್ಕೊಂಡು ಅವ್ರು ಹೇಳಿದೆಲ್ಲ ಕೇಂದ್ರ ಸರ್ಕಾರ ಮಾಡುವ ರೀತಿಯಲ್ಲಿ ಮಾಡತ್ತಾರ ಅಂತ ಹೇಳಿ ಎಲ್ಲಿ ತಮಿಳುನಾಡು ಗವರ್ನರ್ ಎಲ್ಲಿ ಬಿಜೆಪಿ ಏತರ ಸರ್ಕಾರಗಳದಾವು ಅಲ್ಲೆಲ್ಲ ಗವರ್ನರ್ ಯೂಸ್ ಮಾಡತ್ತಾರ ಅನ್ನೋ ಆರೋಪ ಅವ್ರದ್ದು ವಿರೋಧ ಪಕ್ಷ.
ನೋಡ್ರಿ, ಬಿಜೆಪಿ ಏತರ ಸರ್ಕಾರ, ಬಿಜೆಪಿ ಇಲ್ಲ, ಆರೋಪ ಉಲ್ಟಾ ಅದ. ಬಿಜೆಪಿ ಏತರ ಸರ್ಕಾರಗಳು ಎಲ್ಲಿದಾವ, ನಮ್ಮ ಹೆಸರು ಕೆಡಿಸ್ಲಿಕ್ಕೆ ಅವ್ರು ದುರುಪಯೋಗ ತಗೋತಾ ಇದಾರೆ.
ಗವರ್ನರ್ ಅವ್ರದ್ದು ಉಪಯೋಗ ಅಲ್ಲ, ಗವರ್ನರ್ is should be neutral.
ಗವರ್ನರ್
ಅವರು ಬಿಜೆಪಿ ಪರವಾಗಿ ಇರಬಾರ್ದು, ಕಾಂಗ್ರೆಸ್ ಪರವಾಗಿ ಇರಬಾರ್ದು.
ಹೌದು ಹೌದು, ಪ್ರಶ್ನೆ ಇಲ್ಲ.
ಅವ್ರ ಆರೋಪ ಏನದ ಅಂದ್ರೆ ಅವರು ಕೆಲವು
ಅವ್ರ ಅವ್ರ ಪಕ್ಷಾತೀತ ಅವ್ರು. ನೋಡ್ರಿ, ಪಕ್ಷದ ಸಾಮಾನ್ಯ ಸದಸ್ಯತ್ವಕ್ಕ ತಾವರ್ ಚಂದ್ ಗೆಹ್ಲೋಟ್ ಅವ್ರು ರಾಜೀನಾಮೆ ಕೊಟ್ಟ ಇಲ್ಲಿ ರಾಜ್ಯಪಾಲರಾಗಿದ್ದಾರೆ.
ಅಲ್ಲ, ಅದು ಇಲ್ಲ, ಅದು ಟೆಕ್ನಿಕಲ್ ಬಿಡ್ರಿ, ಅದು ಅವ್ರು ಮಾಡುವಂತ ಕೆಲಸದ ಮೇಲೆ ಡಿಪೆಂಡ್ ಆಗ್ತದೆ ನಮ್ಗೆ.
ಹಾ, ಟೆಕ್ನಿಕಲ್ ಅಲ್ಲ, ಕೆಲ್ಸ ಕೆಲ್ಸನೂ ಸರಿಯಾಗಿ ಮಾಡ್ತಾ ಇದಾರೆ.
ಟೆಕ್ನಿಕಲ್ ಈಗ ಸ್ಪೀಕರ್ ರಾಜೀನಾಮೆ ಕೊಟ್ಟ ಮೇಲೆ ಸ್ಪೀಕರ್ ಆಗ್ತಾರೆ, ಅದು ಟೆಕ್ನಿಕಲ್, ಅದೇ ಹೇಳೋದಲ್ಲ.
ಹಾ
ಬಟ್ ಅವ್ರ ಬಿಹೇವಿಯರ್ ನ್ಯೂಟ್ರಲ್ ಅದೋ ಇಲ್ವೋ ಅನ್ನೋದು ಪ್ರಶ್ನೆ.
ಹೌದು, ನಿನ್ನೆ ಅವರು ಸ್ವಾತಂತ್ರ್ಯೋತ್ಸವ ಭಾಷಣ ಮಾಡ್ರಲ್ಲ, ಅವ್ರೇನು ಬಿಜೆಪಿ ಪಕ್ಷದ ಇಡ್ರ
ಅದಕ್ಕೆ ಮೊದಲು ಅವರು ಇದು ಮಾಡಿದ್ರಂತಲ್ಲ, ಎರಡು ಸದನ ಬೇರೆ ಸೆಷನ್ ಅಲ್ಲಿ ಒಂದೇ ಲೈನ್ ಓದಿ ಹೋಗ್ಬಿಟ್ರು.
ಏನ್ ಮಾಡಿದ್ರು ನೋಡ್ರಿ? ಯಾವಾಗ ನೀವು ನೀವು ಹೌದು, ಯಾಕೆ ಹೋದ್ರು? ಅವ್ರು ಕರೆದು ಹೇಳ್ರು, ಸಂಘರ್ಷ ಕಿಡಿಯುವಂತ ವಿಚಾರಗಳು ಇದ್ರಾಗದಾವ, ಇದನ್ನ ತೆಗೀರಿ ಅಂತ ಹೇಳಿದ್ರು. ತೆಗಿಲಿಲ್ಲ ಅವರು. ತೆಗಿಲಿಲ್ಲ ಅಂದ್ಮೇಲೆ ಸದನಕ್ಕೆ ಗೌರವ ಕೊಡುವಂತ ರೀತಿಯೊಳಗ ಮೊದಲನೇ ಸಾಲ ಕೊನೆಯ ಸಾಲ ಓದ್ರು, ಸದನಕ್ಕೆ ಗೌರವ ಕೊಟ್ಟು ಹೋದ್ರು. ನೀವು ಈ ರೀತಿ ಉದ್ದಟತನ ಮಾಡಿ ರಾಜ್ಯಪಾಲರನ್ನ ಅಡ್ಡಗಟ್ಟಿ ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೊಂಟಿದ್ರಲ್ಲ, ನಿಮ್ದೇನಿದು? ಸರ್ಕಾರನ ನೇರವಾಗಿ ಗುಂಡಾಗಿರಿಗೆ ಇಳ್ತದ? ಇದು ಒಳ್ಳೆ ಬೆಳವಣಿಗೆ ಅಲ್ಲಲ್ಲ.
ಅವ್ರು ಬರ್ದದ್ದೇ ನಾವು ಓದಿ ಹೇಳ್ಬೇಕು.
ಒಂದು ನಿಮಿಷ ನಿಮಿಷ ಒಂದು ಬಂದಿಚ್ಚ.
ಮಾನ್ಯ ರಾಜ್ಯಸಭಾ ಸದಸ್ಯರಾಗಿರುವಂತಹ eeranna kadadi ಅವರು ಈಗಾಗಲೇ ಸರ್ಕಾರ ಇರಲೇಬಾರದು ಅನ್ನುವಂತ ಜನರ ತೀರ್ಮಾನ ಇದೆ. ಅಂತ ದರಿದ್ರ ಸರ್ಕಾರ ಕರ್ನಾಟಕದಲ್ಲಿ ಬಂದಿದೆ ಅನ್ನುವಂತ ಸ್ಥಿತಿ ಇದೆ. ವಿಶೇಷವಾಗಿ ಇತ್ತೀಚೆಗೆ ನಡೆದಿರುವಂತಹ ಘಟನೆ ಯಾವುದು ಅಂತ ಹೇಳಿದ್ರೆ, ಅಬಕಾರಿ ಇಲಾಖೆಯಲ್ಲಿ ಒಬ್ರು ಡಿ ಸಿ ಲೆವೆಲ್ಲಿನ ಅಧಿಕಾರಿ ಲೋಕ ಲೋಕಾಯುಕ್ತದ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಾರ. ಮಾತ್ರ ಅಲ್ಲ, ಅವ್ರದ್ದು ಆಡಿಯೋ ರೆಕಾರ್ಡ್ ಅಲ್ಲಿ ಅಬಕಾರಿ ಸಚಿವರ ಪುತ್ರ, ಅಬಕಾರಿ ಸಚಿವರು ಯಾರ್ಯಾರು ಹೆಂಗ್ ಹೆಂಗ್ ಹಣ ಹಂಚಿಕೆ ಆಗ್ತದ ಅನ್ನುವಂಥದ್ದನ್ನ ಬಹಳ ವಿವರವಾಗಿ ಹೇಳಿದ್ದಾರೆ. ನನಗನ್ನಿಸ್ತದ ಈ ಸರ್ಕಾರ ನಡೀತಿರೋ ರೀತಿಯನ್ನ ಆ ಪ್ರಕರಣ ಒತ್ತಿ ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ಈ ಅಬಕಾರಿ ಸನ್ನದುದಾರರ ಸಂಘದ ಅಧ್ಯಕ್ಷರು ಅವರು ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ, ಸುಮಾರು ಎರಡು ಸಾವಿರ ಲೈಸೆನ್ಸ್ಗಳಿಗೆ ಹಣ ತಗೊಂಡು ಲೈಸೆನ್ಸ್ ಕೊಡೋ ಕೆಲಸ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ನಾವು ಹಲವಾರು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಭೇಟಿಯಾಗಿ ಹೇಳಿದ್ದೀವಿ, ಅಬಕಾರಿ ಸಚಿವರ ಮೇಲೆ ದೂರು. ಇದು ಒಂದೇ ಸಲ ಅಲ್ಲ, ಅಬಕಾರಿ ಇಲಾಖೆಯೊಳಗ ವರ್ಗಾವಣೆ ಇರ್ಬೋದು, ಲೈಸೆನ್ಸಿಂಗ್ ಇರ್ಬೋದು, ಅಥವಾ ಅವ್ರ ನೇಮ್ ಚೇಂಜ್ ಇರ್ಬೋದು, ಹಲವಾರು ಸಂಗತಿಗಳಿಗೆ ಪ್ರೈಸ್ ಲಿಸ್ಟ್ ಹಾಕ್ಬಿಟ್ಟಾರ ಅವರು, ರೇಟ್ ಬೋರ್ಡ್ ಹಾಕ್ಯಾರ. ಒಂದ್ ರೀತಿ ಇದು ರೇಟ್ ಬೋರ್ಡ್ ಸರ್ಕಾರ. ಇದಕ್ಕ ನೀವು ತಕ್ಷಣ ಕ್ರಮ ಕೈಗೊಳ್ಳಬೇಕು, ಅಬಕಾರಿ ಸಚಿವರನ್ನ ವಜಾ ಮಾಡಬೇಕು ಅನ್ನೋ ರೀತಿಯಲ್ಲಿ ಸಾಕಷ್ಟು ಬಾರಿ ಹೇಳಿದ್ರು. ಸಿದ್ದರಾಮಯ್ಯನವರು ಸ್ಪಂದಿಸ್ತಾ ಇಲ್ಲ. ಒಂದ್ ರೀತಿ ಹೆಸರಿಗೆ ಅಬಕಾರಿ ಸಚಿವರನ್ನ ಇಟ್ಟು ನನಗನ್ನಿಸ್ತದ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಈ ರಾಜ್ಯದ ಅತಿ ದೊಡ್ಡ ಆದಾಯದ ಮೂಲ ಯಾವ್ದಂದ್ರೆ ಅಬಕಾರಿನೇ. ಯಾವ್ದಕ್ಕ? ಸರ್ಕಾರದ ಬೊಕ್ಕಸಕ್ಕೂ ಹೌದು, ಅವರ ದಂಧೆಗೂ ಹೌದು ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣ ನಾನು ನಿಮ್ಮ ಮೂಲಕ ಆಗ್ರಹ ಮಾಡ್ತೀನಿ, ಏನಾಗಿದೆ ಅನ್ನೋದು ಒಂದು ವಿವರವಾದಂತ ತನಿಖೆ ಅಗತ್ಯ. ಸಚಿವರನ್ನ ವಜಾಗೊಳಿಸಿ ಒಂದು ಉನ್ನತ ಮಟ್ಟದ ತನಿಖೆ ನಡೆಸಿ. ಇರೇ ಇದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಹಣಕಾಸು ಆದಾಯದ ಮೂಲ ಅಬಕಾರಿ ಆಗಿರೋದ್ರಿಂದ ನಿಮ್ಮ ಇನ್ವಾಲ್ವ್ಮೆಂಟ್ ಅದು ಅಂತ ಹೇಳಿ ಜನ ಮಾತಾಡೋ ಸ್ಥಿತಿ ನಿರ್ಮಾಣ ಆಗಿದೆ. ಇಷ್ಟೆಲ್ಲ ಆದ ನಂತರ ಸಿಎಂ ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುತ್ತಿಲ್ಲ? ಯಾಕಂತಂದ್ರ ನೇರವಾಗಿ ಹಣಕಾಸು ಇಲಾಖೆ ಅಧಿಕಾರಿಗಳೇ ಅಬಕಾರಿಯನ್ನ ಹ್ಯಾಂಡಲ್ ಮಾಡ್ತಾರ. ಎಲ್ಲಿ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಅದಾರ ಅನ್ನೋ ಒಂದ್ ಹೇಳ್ತಾರಲ್ಲ, ಕೋತಿ ತಾ ತಿಂದು ಯಾರೋ ಮುಖಕ್ಕೆ ಒರೆಸ್ತು ಅನ್ನೋ ರೀತಿಯೊಳಗ, ಇದ್ರೊಳಗೆ ಯಾರು ತಿಂದು ಯಾರ ಮುಖಕ್ಕೆ ಒರೆಸಾಕತ್ತಾರ ಅನ್ನುವಂಥ ಸ್ಥಿತಿ ಊಹಾಪೋಹಗಳು ಗುಮಾನಿ ನಿರ್ಮಾಣ ಆಗಿದೆ. ಅದು ಆಗುವವರೆಗೂ ನಿಮ್ಮ ಸಚಿವರನ್ನ ನೀವು ಸಂಪುಟದಿಂದ ವಜಾ ಮಾಡ್ರಿ, ಉನ್ನತ ಮಟ್ಟದ ತನಿಖೆಯನ್ನ ಮಾಡಿ ಅನ್ನುವಂತ ಆಗ್ರಹವನ್ನು ಮಾಡ್ತೇನೆ. ಇರದೇ ಇದ್ರೆ ನಿಮ್ಮ ಇಂಟಿಗ್ರಿಟಿ ಬಗ್ಗೆನೂ ಕೂಡ ರಾಜ್ಯದ ಜನತೆ ಯೋಚನೆ ಮಾಡ್ಬೇಕಾಗ್ತದೆ ಅನ್ನುವಂತಹ ಸಂಗತಿಯನ್ನು ಈ ತಮ್ಮ ಮೂಲಕ ಹೇಳ್ತಾರೆ.
ಎಸ್.
ಬಿ ಜಿ ರಾಮ್ಜಿಗೆ ಒಂದು ಲಕ್ಷ ಐವತ್ತ್ ಮೂರು ಸಾವಿರ ಕೋಟಿ ರೂಪಾಯಿ ನಾವು ಹಣ ಮೀಸಲಿಡಾತೀವಿ ಒಂದು. ಎರಡನೇದು, ರಾಜ್ಯಕ್ಕೆ ಅವಾಗ ಅವ್ರ ಪಾಲಿನೊಳಗೆ ಎಷ್ಟಿತ್ತಂದ್ರೆ ಎಂಬತ್ ಎಂಟು ಸಾವಿರದ ಏಳ್ನೂರ ಕೋಟಿ ಚಿಲ್ಲರೆ ಇತ್ತು. ಈಗ ನಾವು ನಲವತ್ತೆಂಟು ಸಾವಿರದ ಕೋಟಿ ಚಿಲ್ಲರೆ ದುಡ್ಡು ಕೊಡ್ತಾ ಇದೀವಿ, ಶೇಕಡ ಅರವತ್ತು ಕೊಟ್ಟ ಮೇಲೂ. ಅಂದ್ರೆ ಹಣದೊಳಗೂ ನಾವು ಎಷ್ಟು ಪ್ರಮಾಣ ಹೆಚ್ಚು ಮಾಡಿದ್ವು ಅನ್ನೋದು ತಮ್ಮ ಗಮನಕ್ಕಿರ್ಲಿ.
ಇದು ಎಲ್ಲ ಪಂಚಾಯತ್ಗೆ ಅನ್ವಯ ಆಗಿದೆ ಅಂದ್ರೆ ಕೇವಲ ನೀವು ಸೆಲೆಕ್ಟ್ ಮಾಡಿದ್ರೆ.
ಮೊದಲಿದ್ದಂಗ ಪಂಚಾಯತಿ ಅವರ ಆಕ್ಷನ್ ಪ್ಲಾನ್ ತಯಾರು ಮಾಡ್ತಾರೆ. ಪಂಚಾಯತಿ ಹಕ್ಕು ಯಾವುದೂ ಕಡಿಮೆ ಆಗಿಲ್ಲ. ಈಗೂ ಕೂಡ ಪಂಚಾಯತಿ ಅವರು ಅದನ್ನ ಎಕ್ಸಿಕ್ಯೂಷನ್ ಮಾಡ್ತಾರೆ.
ಎಲ್ಲ ಮಾಧ್ಯಮ ಧನ್ಯವಾದ.
Thank you.